ಇದು ನಮ್ಮ ಭೈರವ. ಒಂದು ಮೂರು ದಿನದಿಂದ ಯಾರೋ ಆಕ್ಸಿಡೆಂಟ್ ಮಾಡಿಬಿಟ್ಟವ್ರೆ. ಆದರೆ ನಾನು ಡೈಲಿ ಮಿಸ್ ಮಾಡದೆ ಇದಕ್ಕೆ ಮೂರು ಟೈಮ್ ನೋಡ್ಕೊಳ್ತೀನಿ. ಮೂರು ಟೈಮ್ ಹಾಲು ಬಿಸ್ಕೆಟ್ ಎಲ್ಲ ತಂದು ಹಾಕ್ತೀನಿ. ನೋಡಿ ಹೆಂಗಾಗೋಗ್ಬಿಟ್ಟಿದೆ ನಮ್ಮ ಭೈರವ. ಯಾರೋ ಆಕ್ಸಿಡೆಂಟ್ ಮಾಡಿ ಕಣ್ಣಿಗೆ ಕಾಣ್ದಂಗೆ ಹೋಗ್ಬಿಟ್ಟವ್ರೆ. ಗಾಡಿ ಓಡಿಸ್ಬೇಕಾದ್ರೆ ಬ್ರೇಕು ಕ್ಲೀನಾಗಿ ಹಾಕ್ಕೊಂಡು ಯಾವ ಪ್ರಾಣಿಗೂ ಏಟಾಗಬಾರ್ದು, ಆ ಥರ ಓಡಿಸ್ಬೇಕು. ನಾವು ಇಷ್ಟು ವರ್ಷಗಳಿಂದ ಆಟೋ ಓಡಿಸ್ತಾ ಇದ್ದೀವಿ, ಒಂದು ಆಕ್ಸಿಡೆಂಟು ಮಾಡಿಲ್ಲ, ಒಂದು ಜಿರ್ಲೆಗೂ ಸಾಯಿಸಿಲ್ಲ. ಹಾಂ, ಅದಕ್ಕೆ ಬ್ರೇಕ್ ಕ್ಲೀನಾಗಿ ಇಟ್ಕೋಬೇಕು, ಶ್ರದ್ಧೆಯಿಂದ ಓಡಿಸ್ಬೇಕು. ಇಯರ್ಫೋನ್ ಹಾಕ್ಕೊಂಡು ಓಡಿಸೋದು, ಎಲ್ಲೋ ಜ್ಞಾನ ಇಟ್ಕೊಂಡು ಈ ಥರ ಪ್ರಾಣಿಗಳಿಗೆ ಏಟ್ ಮಾಡಿಬಿಟ್ರೆ ಯಾರು ನೋಡ್ತಾರೆ ಹೇಳಿ? ಹ್ಞೂ ಅಲ್ವಾ? ನೋಡಿ ಎಷ್ಟು ಹಸುವಿದೆ ಇದಕ್ಕೆ. ನಾನು ಬರೋದೇ ಮಧ್ಯಾಹ್ನ, ಆಮೇಲೆ ನಾಲ್ಕು ಗಂಟೆಗೆ ಒಂದು ಸತಿ ಬರ್ತೀನಿ, ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಬಂದು ಮೂರು ಸತಿ ಹಾಕ್ತೀನಿ ಇದಕ್ಕೆ. ಹಾಂ, ದಯವಿಟ್ಟು ನೀವು ಯಾವುದೇ ಪ್ರಾಣಿ ಪಕ್ಷಿಗಳಾದರೂ ನಿಮ್ಮ ಕೈಲಾದಷ್ಟು ಹಾಲು ಬಿಸ್ಕೆಟ್ ಹಾಕಿ, ಇಲ್ಲ ಒಂದು ಸಾಧ್ಯವಾದಷ್ಟು ಅದಕ್ಕೆ ಒಂದು ಒಳ್ಳೆ ಒಂದು ಕೈಲಿ ಏನಾಗುತ್ತೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಏನೋ ಒಂದು ಮಾಡಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ. ಇಂತಿ ಆಟೋ ರಮಣ್ಣ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ರೆಡ್ ಬೆಲ್.